Morning guys, welcome to DD Vlogs. ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನೋಡಿ, ನಾನು ಹೋಗೋ ದಾರಿಯಲ್ಲಿ ಒಂದು ಚಿಕ್ಕ ಸಿಟಿ ಎಲ್ಲ ಸಿಗುತ್ತೆ. ಚಿಕ್ಕ ಸಿಟಿ ಆದರೆ ಎಷ್ಟು ಕ್ಲೀನ್ ಆ್ಯಂಡ್ ನೀಟ್ ಅಂದರೆ ಇಲ್ವಾ, ಎಷ್ಟೇ ಚಿಕ್ಕದೇ ಇರಲಿ ಅದು, ಕ್ಲೀನಿಂಗ್ ವಿಷಯದಲ್ಲಿ ಇಂಥ ಚಿಕ್ಕ ಚಿಕ್ಕ ಸಿಟಿಯಲ್ಲಿ ಎಲ್ಲ ಫೆಸಿಲಿಟಿ ಕೂಡ ಇರುತ್ತೆ. ಬಟ್ ಕ್ಲೀನ್ ವಿಷಯದಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ ನೋಡ್ಲಿಕ್ಕೂ. ಎಷ್ಟು ತುಂಬ ಅಲ್ಲಲ್ಲಿ ಕಸ ಆಗಲಿ ಏನು ಒಂಚೂರು ಏನೂ ಸಿಗಲ್ಲ, ಅಷ್ಟು ಕ್ಲೀನ್ ಇದೆ, ನೋಡ್ಲಿಕ್ಕೂ ಖುಷಿ ಆಗುತ್ತೆ ರೀ. ನಾ ಹೊರಟಿರೋ ಲೊಕೇಶನ್ಗೆ, ನಮ್ಮ ರೂಮ್ ಲೊಕೇಶನ್ ಇಂದ ರಿಯಾದ್ ಲೊಕೇಶನ್ಗೆ, ತಬೂಕಿಂದ ರಿಯಾದ್ಗೆ 1500 ಕಿಲೋಮೀಟರ್ಸ್ ಇದೆ. 7 ಓ ಕ್ಲಾಕಿಗೆ ಅಲ್ಲಿಂದ ಹೊರಟಿದ್ದೆ. ಸೊ ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೇನಂತ. Maybe evening 7 to 8 o'clock reach ಆಗ್ಬೋದು. ಅಲ್ಲಿಗೆ ರೀಚ್ ಆದ್ಮೇಲೆ ತಿಳಿಸ್ತೇನೆ ಎಷ್ಟು ಗಂಟೆಗೆ ರೀಚ್ ಆಗಿದ್ದೇನಂತ. ನೋಡಿ, ಇಲ್ಲಿರೋದೆಲ್ಲ ಮರುಭೂಮಿ. ಅದಕ್ಕೆ ನಾನು ಜಾಸ್ತಿ ನಿಮಗೆ ತೋರಿಸ್ಲಿಕ್ಕೆ ಬರಲಿಲ್ಲ. ಉದ್ದಕ್ಕೂ ಮರುಭೂಮಿನೇ ಇರೋದು. ಇನ್ನು 1000 ಕಿಲೋಮೀಟರ್ ಹೀಗೆ ಮರುಭೂಮಿಯಲ್ಲೇ ಹೋಗ್ಬೇಕಷ್ಟೇ. ಮಿಡಲ್ಲಲ್ಲಿ ಅದೇ ನಾ ಹೇಳ್ತಿದ್ದಲ್ಲ, ಪೆಟ್ರೋಲ್ ಪಂಪ್ ಎಲ್ಲ ಸಿಗುತ್ತೆ ಅಷ್ಟೇ. ಬಿಟ್ರೆ ಒಂದೊಂದು ಇಲ್ಲಿ ಇವಾಗ ಸಿಗೋದು ಒಂದು ದೊಡ್ಡದು ಸಿಟಿ ಅಂದ್ರೆ ಹೈಲ್ ಸಿಟಿ ಅಂತ. ಆಫ್ಟರ್ 350 ಕಿಲೋಮೀಟರ್ ಇದೆ ಇವಾಗ ನನ್ನ ಬ್ಯಾಲೆನ್ಸು. ಸೊ ಅದು ಆದ ನಂತರ ಅಲ್ಲಿಂದ 600 ಕಿಲೋಮೀಟರ್ ಇದೆ ರಿಯಾದ್ ಸಿಟಿಗೆ. ಇದೇ ಇದೇ ತರ ಹೋಗ್ತಾ ಇರ್ಬೇಕು, ಏನಿಲ್ಲ, ಕ್ರೂಸ್ ಹಾಕೊಂಡು ಹೋದೆ. ಇಲ್ಲಿ ನೋಡಿ, ಚೆಕಿಂಗ್ ನಡೀತಾ ಇದೆ. ನಾನು ಅಲ್ಲಿ ತಬೂಕಲ್ಲಿ ಹೇಳಿದೆ ಅಲ್ಲ, ಎಲ್ಲರದ್ದು ಚೆಕ್ ಮಾಡ್ತಾ ಇದ್ದಾರೆ ನೋಡಿ. ಈ ಪಿಕಪ್ ಅಲ್ಲಿ ಬಂದವರು, ಒಂದು ಪಿಕಪ್ ಅಲ್ಲಿ ತುಂಬಾ ಜನ ಇದ್ರು, ಒಂದು ಐದು ಜನ ಇದ್ರು. ಇದರಲ್ಲಿ ಎಲ್ಲ ಬೇರೆ ಕಂಪ್ನಿಯವರೇ ಆಗಿದ್ರೆ ಅವ್ರಿಗೆ ಫೈನ್ ಇದೆ. ಪುನಃ ಈ ಟ್ರೈಲರ್, ದೊಡ್ಡ ಹೆವಿ ವೆಹಿಕಲ್ಸ್ ಇದೆಲ್ಲ ಚೆಕ್ ಮಾಡ್ತಾರೆ ಅಷ್ಟೇ. ಇಲ್ಲಿ ದುಡ್ಡು ಕೊಡಿ, ನಮ್ಮ ಊರ್ ತರ ಎಲ್ಲ ದುಡ್ಡು ಕೊಡಿ, ಅದೆಲ್ಲ ಸೀನೇ ಇಲ್ಲ ಇಲ್ಲಿ. ನೀವು 10,000 ಅಲ್ಲ, 20,000 ರಿಯಲ್ ಕೊಟ್ಟರು ಯಾರು ತಗೊಳಲ್ಲ. ಒಂದೇನ್ ತಪ್ಪಿದೆ ಅದಕ್ಕೆ ಫೈನ್ ಕಟ್ಲೆ. ಒಂದು ಯಾವ್ದು ಇಸ್ತಿಮಾರ, ನಮ್ಮ RC ಹೇಳ್ತಾರಲ್ಲ, ಒಂದು RCಗೆ ಹೋಗುತ್ತೆ ಫೈನು, ಇಲ್ಲಾಂದ್ರೆ ಅವ್ರ ಇಕಾಮ, ಇದು ರೆಸಿಡೆನ್ಸಿ ಕಾರ್ಡ್ ಅಲ್ಲಿ ಅವರಿಗೆ ಅದಕ್ಕೆ ಹೋಗುತ್ತೆ. ಇವಾಗ ತಬೂಕಿಂದ 400 ಕಿಲೋಮೀಟರ್ ಬಂದಿದ್ದೇನೆ ಡಬಲ್ ರೋಡಲ್ಲಿ.
ರೀಚ್ ಆಗಲಿಕ್ಕೆ ಒಂದು 4.5 hour, 4 hours, total 4 hours ತಗೊಂಡಿತ್ತು. ಇನ್ನಿರೋದು 300 ಕಿಲೋಮೀಟರ್. ಇದೇ ಥರ ಸಿಂಗಲ್ ರೋಡಲ್ಲಿ ಹೋಗ್ಬೇಕು. ಇದರಲ್ಲಿ ಸ್ಪೀಡ್ ಲಿಮಿಟ್ ಕೂಡ ಇದೆ. 120 ರೋಡ್ ಸ್ಟಾರ್ಟಿಂಗಲ್ಲಿ, ಮತ್ತು ಪುನಃ 70, 90, 80, ಹೀಗೆ ರೆಡ್ಯೂಸ್ ಆಗ್ತಾ ಬರುತ್ತೆ. ಇದೇ ರೋಡಲ್ಲಿ ಹೋಗ್ಬೇಕು 300 ಕಿಲೋಮೀಟರ್ಸ್. ಬೇರೆ ಒಂದು ರೋಡ್ ಇದೆ, ಅದು ತುಂಬಾ ಲಾಂಗ್ ಆಗುತ್ತೆ. ಅದರಿಂದ ನಾ ಈ ರೋಡಲ್ಲಿ ಬಂದೆ. ನೈಟ್ ಆಗಿದ್ರೆ ಆ ರೂಟಲ್ಲೇ ಹೋಗೋದು, ಬಟ್ ಡೇ ಅಲ್ಲ, ಅದಕ್ಕೆ ಈ ರೋಡಲ್ಲಿ ಬಂದೆ. ಬೇರೆ ರೂಟಲ್ಲೆಲ್ಲ ಎವ್ರಿ 100 ಕಿಲೋಮೀಟರ್ಸ್ಗೆ ನಿಮಗೆ ಪೆಟ್ರೋಲ್ ಪಂಪ್ ಎಲ್ಲ ಸಿಗುತ್ತೆ ಅಂತ ಹೇಳ್ತಿದ್ದಲ್ಲ. ಸೊ ಈ ರೋಡಲ್ಲಿ 300 ಕಿಲೋಮೀಟರ್ ವರೆಗೆ ನಿಮ್ಗೆ ಏನೂ ಸಿಗಲ್ಲ. ಅಂತ ನೀವು ತಬೂಕ್ ಇಲ್ಲಾಂದ್ರೆ ಈ ಸಿಂಗಲ್ ರೋಡ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ, 50 ಕಿಲೋಮೀಟರ್ ಮುಂಚೆನೆ ಪೆಟ್ರೋಲ್ ಪಂಪ್ ಎಲ್ಲ ಸಿಗುತ್ತೆ. ಅಲ್ಲೇ ಫಿಲ್ ಮಾಡ್ಕೊಂಡು ಬರ್ಬೇಕು. ಇಲ್ಲಾಂದ್ರೆ ಈ ರೋಡಲ್ಲಿ ಏನೂ ಸಿಗಲ್ಲ. ರಾತ್ರಿ ಅಂದ್ರೆ ಡೇಂಜರ್ ಅಂದ್ರೆ ಒಂಟೆಗಳು ಹಾವಳಿ ಇಲ್ಲಿ. ತುಂಬಾ ಡೇಂಜರ್ ಒಂಟೆ. ಅದೇ ಡೇಂಜರ್. ಅದಕ್ಕಿಂತ ಆ ರೋಡೇ ಬೆಸ್ಟ್, ಡಬಲ್ ರೋಡಲ್ಲಿ ಹೋಗೋದು. ಆ ಕಡೆ ನಮ್ಮ ಸಕಾ ಕರಾರ್ ರೋಡ್. ನೋಡಿ, ಇದೇ ಮರುಭೂಮಿನೇ, ಉದ್ದ ಅಗಲಕ್ಕೂ ಇರೋದು, ಸಾವಿರಾರು ಕಿಲೋಮೀಟರ್. ಆಫ್ಟರ್ ಒಂದು 450 ಕಿಲೋಮೀಟರ್ ಅಂತ ಸ್ವಲ್ಪ ಬ್ರೇಕ್ ತಗೊಂಡಿದ್ದೇನೆ ನಾನು ಮತ್ತೆ ನಮ್ಮ ಗಜ. ಸ್ವಲ್ಪ ಒಂದು 10 ಮಿನಿಟ್ಸ್ ಆದ್ರೂ ಬ್ರೇಕ್ ತಗೊಳ್ಳಿ, ಯಾಕಂದ್ರೆ ಲಾಂಗ್ ಜರ್ನಿಯಲ್ಲೆಲ್ಲ ಕಂಟಿನ್ಯೂ ಆಗಿ ಯಾರು ಡ್ರೈವ್ ಮಾಡಬೇಡಿ. ಒಂದು ಬಾಡಿ ಕೂಡ ರೆಸ್ಟ್ ಬೇಕಲ್ಲ ಸ್ವಲ್ಪ 10-15 ಮಿನಿಟ್ಸ್. ಚಳಿ, ತುಂಬಾ ಚಳಿ ಕೂಡ ಇದೆ ಇಲ್ಲಿ. ಮರುಭೂಮಿಯಲ್ಲಿರೋದು, ಏನು ಇಲ್ಲ, ಖಾಲಿ ಮರುಭೂಮಿ. ಪಾರ್ಕಿಂಗ್ ಇದೆ ಇಲ್ಲಿ, ವೆಹಿಕಲ್ಸ್ ಪಾರ್ಕಿಂಗ್ ಎಲ್ಲ. ಬರ್ತಾ ಇರುವಾಗ ಹೇಳ್ತಾ ಬಂದಿದೆ ನೋಡಿ, ಒಂಟೆಗಳಿದೆ ಅಂತ ರೋಡಲ್ಲಿ. ಸೊ ಇದೆ ಒಂಟೆಗಳು, ಇದೇ ಡೇಂಜರ್ ರೋಡಲ್ಲಿ ಕ್ರಾಸಿಂಗ್. ಏನು ಫೆನ್ಸಿಂಗ್ ಏನಿಲ್ಲಲ್ಲ, ಸೊ ಅದರಿಂದ ತುಂಬಾ ಡೇಂಜರ್. ನೋಡಿ, ತುಂಬಾ ಒಂಟೆಗಳಿದೆ. ಇದೆಲ್ಲ ಯಾವ ಟೈಮಲ್ಲಿ ರೋಡಿಗೆ ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಸ್ಪೀಡು ಕೂಡ ತುಂಬಾ ಸ್ಪೀಡಲ್ಲಿ ಬರ್ತಾರೆ ವೆಹಿಕಲ್. ಬ್ರೇಕ್ ಹಾಕಿ.
ಅಷ್ಟೇ. ಅದಕ್ಕೆ ತುಂಬ ಜಾಗ್ರತೆಯಿಂದ ಬನ್ನಿ ರೋಡ್ ಬರುವಾಗ. ಮತ್ತು ಪುನಃ ಒಂದು ರೆಸ್ಟ್ ಮಾಡಲಿಕ್ಕೆ ಒಂದು ಸ್ವಲ್ಪ ಪ್ರೇಯರ್ ಎಲ್ಲ ಮಾಡಿ ಬಂದಿದ್ದೆ ಅಷ್ಟೇ. ತುಂಬ ಬಿಸಿಲಿದೆ ಹೊರಗಡೆ, ಚಳಿ ಕೂಡ ತುಂಬ ಜೋರಿದೆ. ಸೊ ಫುಡ್ ಏನಾದರೂ ಮಾಡಬೇಕಲ್ಲ ಇವಾಗ. 2 ಗಂಟೆ ಆಗ್ತಾ ಬಂತು. ಮತ್ತೆ ಪುನಃ ಹೋಗ್ಬೇಕು. ಇನ್ನೂ ಜಾಸ್ತಿ ಅಂದ್ರೆ ಇನ್ನು ಒಂದು 800 ಕಿಲೋಮೀಟರ್ಸ್ ಇದೆ ಜರ್ನಿ. ಸೊ ನೋಡೋಣ ಏನು ಫುಡ್ ಇದೆ ಅಂತ ಇಲ್ಲಿ. ಚಿಕನ್ ಬಿರಿಯಾನಿ ಬಂದಿದೆ, ನೋಡ್ತೇನೆ ಇಲ್ಲಿ ಟೇಸ್ಟ್ ಹೇಗಿದೆ ಅಂತ. ಜರ್ನಿಯಲ್ಲೆಲ್ಲ ಪರವಾಗಿಲ್ಲ, ಚೆನ್ನಾಗಿದೆ. ಈ ನುಸ್ ಅಲ್ಫಾಮ್ ಇದೆಲ್ಲ ಒಬ್ಬನಿಗೆ ತಿನ್ನಕ್ಕೆ ಆಗಲ್ಲ, ಒಂದು ಸಲ ಇಬ್ರು ಬೇಕದು ತಿನ್ಲಿಕ್ಕೆ. ರೈಸ್ ವೇಸ್ಟ್ ಆಗುತ್ತೆ ಅಷ್ಟೇ. ಚಿಕನ್ ತಿನ್ಬೋದು, ರೈಸ್ ವೇಸ್ಟ್ ಆಗುತ್ತೆ. ಊಟ ಎಲ್ಲ ಆಯಿತು, ಇವಾಗ ರಿಟರ್ನ್ ಜರ್ನಿ ಸ್ಟಾರ್ಟ್ ಆಗಿದೆ. Next stop after 400 ಕಿಲೋಮೀಟ್ರಿಗೆ, 800 kilometre ಇದೆ. <clears throat> Next stop ಒಂದು 5 ಓ ಕ್ಲಾಕ್, 6 ಓ ಕ್ಲಾಕಿಗೆ ನೆಕ್ಸ್ಟ್ ಸ್ಟಾಪ್ ಮಾಡ್ತೇನೆ ಅಷ್ಟೇ. ಚಿಕ್ಕ ಒಂದು ಟೀ ಬ್ರೇಕ್, ಅದ ನಂತರ ಡೈರೆಕ್ಟ್ ರಿಯಾದ್, ಎಲ್ಲೂ ಸ್ಟಾಪ್ ಇಲ್ಲ. ಹೋಗೋಣ. ಜರ್ನಿಯಲ್ಲಿ ಇರೋ ವಿಶೇಷತೆ ಎಲ್ಲ ತೋರಿಸ್ತಾ ಹೋಗ್ತೇನೆ. ಈ ಜಾಕೆಟ್ ಹಾಕಿದ್ದು ಯಾಕಂದ್ರೆ ತುಂಬಾ ಚಳಿ ಇದೆ ರೀ ಹೊರಗಡೆ, ತುಂಬಾ ಅಂದ್ರೆ ತುಂಬಾ ಚಳಿ ಇದೆ. ಈ ಕಡೆ ಇರೋ ವ್ಯೂ ನೋಡಿ, ಇದು ಹೈಲ್ ರೀಜನ್ ಬರುತ್ತೆ. ರೀಜನ್ ಅಲ್ಲಿರೋ ವ್ಯೂ ಎಲ್ಲ ನೋಡಿ, ಬಂಡೆಗಳಿಂದ ತುಂಬಿ ಹೋಗಿದೆ. ಎಲ್ಲ ಬಂಡೆಗಳು ಜಾಸ್ತಿ. ಆ ಕಡೆ ತಬೂಕ್ ಸೈಡ್ ಇದೆ ಎಲ್ಲ ಅದೇ ತರ. ಹೇಗಿದೆ ವ್ಯೂ?
ನೋಡಿ, ಇಲ್ಲೊಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ನೋಡಿ, ಈ ಕಡೆ ಬಂದಿದ್ದು ನಿಮ್ಗೆ ತೋರಿಸ್ಬೇಕಂತ. ಇನ್ನೊಂದ್ಸಲಿ ಸೊಂಡೆ ಕಾಳೆಲ್ಲ ಇರ್ಬೇಕು. ಅಷ್ಟು ಚೆನ್ನಾಗಿ ದೂರದಿಂದ ಎಷ್ಟು ಚೆನ್ನಾಗಿ ತೋರ್ತಿದೆ ಅಷ್ಟೇ. ಇವಾಗ ಎಂಟರ್ ಆಗಿರೋ ಸಿಟಿ ಬಂದ್ಬಿಟ್ಟು ಇದು ಹೈಲ್ ಸಿಟಿ. ಆಲ್ಮೋಸ್ಟ್ ತುಂಬಾ ದೊಡ್ಡದಿದೆ ಸಿಟಿ ಕೂಡ. ಇದು ಈ ಸಿಟಿ, ಈ ಸ್ಟ್ರೀಟ್ ಎಲ್ಲ ಇಲ್ವಾ, ನೈಟ್ ವ್ಯೂ ತುಂಬಾ ಚೆನ್ನಾಗಿರ್ತದೆ ನೋಡ್ಲಿಕ್ಕೆ. ತುಂಬಾ ಸಲ ನೈಟಲ್ಲೇ ಆ ಕಡೆ ಹೋಗಿದ್ದೆ ನಾನು ಈ ಒಂದ್ ಕಡೆ. ಸೊ ಇದೇ ರೂಟಲ್ಲಿ ತುಂಬಾ ಚೆನ್ನಾಗಿ ತೋರ್ತದೆ. ಒಬ್ಬರು ಭಾವ ಕೂಡ ಇಲ್ಲೇ ಇದ್ದಾರೆ. ಇವಾಗ ಮೀಟ್ ಮಾಡ್ಲಿಕ್ಕೆ ಆಗಲ್ಲ ನಂಗೆ, ಯಾಕಂದ್ರೆ ರಿಯಾದ್ಗೆ ರೀಚ್ ಆಗ್ಬೇಕಲ್ಲ ಇಲ್ಲಿಂದ. ಮತ್ತೆ ಪುನಃ 600, 650 ಕಿಲೋಮೀಟರ್ಸ್ ಇದೆ.
ಚೆನ್ನಾಗಿದೆ ತುಂಬಾ, ಇದು ಕೂಡ ತುಂಬಾ ಕ್ಲೀನ್ ಸಿಟಿ. ಇಲ್ಲಿ ಚಳಿ ಅಂದ್ರೆ ಇಲ್ಲ, ಏನ್ ಹೇಳ್ತೇನೆ, ನಾ ಇರೋ ಜಾಗ ತಬೂಕ್, ಹೈಲು, ಈ ಲೊಕೇಶನ್ ಎಲ್ಲ ತುಂಬಾ ಚಳಿ ಜಾಸ್ತಿ ಇರೋ ಜಾಗ. ಮೈನಸ್ಗೆ ಹೋಗುವುದು ಜಾಸ್ತಿ ಇಲ್ಲಿ ಚಳಿ. ಈ ವರ್ಷ ಕೂಡ ಇಲ್ಲಿ ಹೈಲಲ್ಲಿ ಸ್ನೋಫಾಲ್ ಆಗಿದೆ ಇಲ್ಲಿ. ಈ ರೌಂಡ್ ಅಬೌಟ್ ಅಲ್ಲಿ ಒಂದು ಇದಿದೆ ನೋಡಿ, ಇದು ಮುಂಚೆ ಹಳೆಯ ಒಂದು ಸಂಪ್ರದಾಯ, ಇದು ನೀರು ತುಂಬಿಡೋದು ನೋಡಿದ್ರ? ಅದು ಹಳೇದೊಂದು ಸಂಪ್ರದಾಯ. ಅಂದ್ರೆ ಇದೇ ಟೈಪ್ ಅಲ್ಲಿ ಅವರು ಕೈಯಲ್ಲೆಲ್ಲ ಇಟ್ಕೊಂಡು ಅದೇ ಸೇಮ್ ತುಂಬಾ ದೂರ ಡೆಸರ್ಟ್ ಅಲ್ಲೆಲ್ಲ ತುಂಬಾ ದೂರ ದೂರ ಹೋಗ್ತಿದ್ರು ನೀರ್ ತುಂಬಿಕೊಂಡು. ಅದೊಂಥರ ಚೀಲ ಅದು. ಯಾವಾಗ್ಲೂ ಇಲ್ಲೆಲ್ಲ ಆ ಕಡೆ ಡೆಸರ್ಟ್ ಕಡೆ ಎಲ್ಲ ಹೋದ್ರೆ ಬಿಸಿ ಜಾಸ್ತಿ ಅಲ್ಲ, ಸೊ ಅದರಲ್ಲಿ ಕೂಲ್ ಆಗಿರುತ್ತೆ ನೀರು ಯಾವಾಗ್ಲೂ. ಈ ರೌಂಡ್ ಅಬೌಟ್ ಅಲ್ಲಿ ಹೇಗಿದೆ ನೋಡಿ ಅಲ್ಲಿ. ಇವಾಗ ಹೈಲ್ ಸಿಟಿ ಎಲ್ಲ ಪಾಸ್ ಆಗಿ ಮುಂದೆ ಬಂದು ಗಸೀಮ್ ರೋಡಿಗೆ ತಗೊಂಡಿದ್ದೇನೆ. ಗಸೀಮ್, ಬುರೈದಾ, ರಿಯಾದ್. ಸೊ ಇಲ್ಲಿಂದ 550 ಕಿಲೋಮೀಟರ್ ಇದೆ. ಇವಾಗ ಟೈಮ್ ಬಂದ್ಬಿಟ್ಟು 4 ಗಂಟೆ ಆಗಿದೆ. ಅಪ್ರಾಕ್ಸಿಮೇಟ್ 8:30 9 ಗಂಟೆಗೆ ರೀಚ್ ಆಗ್ಬೋದು, ನೋಡೋಣ. ಕಸಿನ್ಸ್ ಕೂಡ ಆ ಕಡೆಯಿಂದ ಬರ್ತಿದ್ದಾರೆ, ಜಿದ್ದ ಕಡೆಯಿಂದ. ಸೊ ಅಲ್ಲಿ ರಿಯಾದಲ್ಲಿ ಸಿಗ್ತೇನಂತ ಹೇಳ್ತಿದ್ರು, ನೋಡೋಣ, ಸಿಕ್ಕಿದ್ರೆ ಮೀಟ್ ಆಗೋಣ. ಸೊ ತೋರಿಸ್ತೇನೆ ಅವ್ರನ್ನು. ಇದು 140 ಸ್ಪೀಡ್, ಇಷ್ಟು ಬರ್ತಾ ಇರೋ ಸ್ಪೀಡ್ ಎಲ್ಲ ನಾವು 120. ಸೊ ಇಲ್ಲಿಂದ ರಿಯಾದ್ವರೆಗೂ ಇರೋ ಸ್ಪೀಡು 140. 140 ಅಂದರೆ 145, 148 ವರೆಗೆ ಹೋಗ್ಬೋದು. ಸಮ್ಟೈಮ್ಸ್ 146 ಹೋದರೂ ಕ್ಯಾಮರಾ ಹೊಡೆಯುತ್ತೆ. ಸೊ 145 ಬೆಟರ್ ಈ ರೋಟಲ್ಲಿ. ಇವಾಗ ಎಂಟ್ರ್ ಆಗ್ತಿರೋ ಸಿಟಿ ಬಂದ್ಬಿಟ್ಟು ಬುರೈದ. ಹೈಲಿಂದ ನಾನು 4 ಓ ಕ್ಲಾಕಿಗೆ ಬಿಟ್ಟಿದ್ದೇನೆ, 5:30 ಆಗ್ತಾ ಬಂತು. ತುಂಬ ಬೇಗನೆ ರೀಚ್ ಆಗಿದ್ದೇನೆ. ಅಲ್ಲಿಂದನೇ 250 ಕಿಲೋಮೀಟರ್ಸ್ ಇದೆ. ಇಲ್ಲಿಂದ ಪುನಃ ಇನ್ನೊಂದು 350 ಕಿಲೋಮೀಟರ್ಸ್ ಇದೆ ರಿಯಾದ್ಗೆ. ಸೊ ಓಕೆ, ನೋಡೋಣ ಎಷ್ಟು ಗಂಟೆ ರೀಚ್ ಆಗುತ್ತೆ ಅಂತ. ಆಫ್ಟರ್ 4 ಅವರ್ಸ್ ಜರ್ನಿ ನಂತರ ಮತ್ತೊಂದು ಇವಾಗ ಸ್ವಲ್ಪ ಒಂದು ರೆಸ್ಟ್, ಚಾ ಎಲ್ಲ ಕುಡ್ದು ಬರೋಣ ಅಂತ ನಿಲ್ಸಿದ್ದೇನೆ ಇವಾಗ. ಓಕೆ, ಬನ್ನಿ ನೀವು, ಹೋಗೋಣ, ಚಾ ಕುಡ್ದು ಬರೋಣ ಬನ್ನಿ. ಬರೋದಿಲ್ವಾ ನೀವು? ಕೂತ್ಕೊಳ್ತೀರಾ ಇಲ್ಲೇ? ಹೋಗಿ ಕರ್ಕೊಂಡು ಹೋಗ್ತೇನೆ ಬನ್ನಿ. ಈ ಕಡೆ ತಿರುಗಿದ್ರೆ ನಮ್ಮ ಸನ್ ಸೆಟ್ ಆಗ್ತಿದೆ ಅಲ್ಲ, ಫುಲ್ ಮುಖಕ್ಕೆ ಹೊಡಿತಿದೆ. ಇದೇ ಫ್ಯೂಲ್ ಸ್ಟೇಷನ್, ಎಲ್ಲ ಸಿಗುತ್ತೆ. ಬುರೈದದಲ್ಲಿರೋದು ಇದು. Single espresso.
Sugar?
Without sugar.
Without sugar.
Yes. Long journey ಹೋಗೋರಿಗೆ best coffee ಅಂದರೆ ಎಕ್ಸ್ಪ್ರೆಸ್ಸು. ಎನರ್ಜಿ ಬೂಸ್ಟ್ ಮಾಡೋದು ಕಾಫಿ ಅಂದರೆ ಎಕ್ಸ್ಪ್ರೆಸ್ಸೋನೇ. ನಾವು ಜಾಸ್ತಿಯಾಗಿ ಕುಡಿಯೋದು ಅದನ್ನೇ. ಮಾರ್ನಿಂಗ್ ಮಾತ್ರ ನಾನು ಕ್ಯಾಪಚಿನೋ ಕುಡ್ಕೊಂಡು ಅಲ್ಲಿಂದ ಹೊರಟಿದ್ದೆ. ಸೊ ಇವಾಗ ಈವ್ನಿಂಗ್ ಆಯ್ತಲ್ಲ, ತುಂಬ ಟಯರ್ಡ್ ಆಗಿದೆ ಆಲ್ರೆಡಿ. ಸ್ವಲ್ಪ ಬೂಸ್ಟ್ ಆಗಲಿ ಅಂತ ಎಕ್ಸ್ಪ್ರೆಸ್ ಕುಡಿತಿದ್ದೇನೆ ಅಷ್ಟೇ. ಅಲ್ಲಿರೋ ಕ್ವಾಂಟಿಟಿ ಎಷ್ಟಂತ ನೋಡ್ತೀರಾ? ಇಷ್ಟೇ ಇರೋದು, ಇಷ್ಟೇ ಇರೋದು. ಅದಕ್ಕೆ ಒಂದು rate 10 riyal espresso, but worth it. ನಿಮ್ದು ಏನೇ ನಿದ್ರೆ ಇರಲಿ, ಏನೇ ಇರಲಿ, ಇದೊಂದು ಇವಾಗ ಒಂದು 6 ಅವರ್ ಬೂಸ್ಟ್ ಮಾಡಲಿಕ್ಕೆ ಎನಫ್. ಎಷ್ಟೇ ನಿದ್ರೆ ಬರ್ತಾ ಇರಲಿ, 6 ಅವರಿಗೆ ಸಾಕಿದೆ. ಮತ್ತು ಸ್ವಲ್ಪ ನಮ್ಮ ಕಸಿನ್ಸ್ ಬರ್ತಾ ಇದ್ದಾನೆ ಅಲ್ಲಿ ಜಿದ್ದದಿಂದ. ಅವನು ಇಲ್ಲೇ ರಿಯಾದಲ್ಲಿ ಮೀಟ್ ಆಗ್ತೇವೆ. ಅಲ್ಲಿಂದ ನಾನು ಪ್ಲಾನ್ ಎ ಅಲ್ಲಿದ್ದೆ, ಇವಾಗ ಪ್ಲಾನ್ ಬಿ ಅಲ್ಲಿ ರೀಚ್ ಆದಮೇಲೆ ಹೇಳ್ತೇನೆ. ಓಕೆ, ಬಟ್ ಸ್ವೀಟ್ ಬೇಕಾದವ್ರು ಸ್ವೀಟ್ ಹಾಕ್ಕೊಂಡು ಕುಡಿಬೋದು. ಇದು ಸ್ವೀಟ್ ಹಾಕಿದ್ರೆ ಅಷ್ಟು ಫಾಯ್ದಾ ಇಲ್ಲ ರೀ. ವಿತೌಟ್ ಶುಗರ್ ಎಲ್ಲ ಕುಡಿಬೇಕು ಕಿಕ್ಕು. ನನ್ನ ತಂದೆ ಬಂದಿದ್ರಲ್ಲ ಸೌದಿಗೆ, ಆವಾಗ ತಂದೆಗೆ ಸ್ವಲ್ಪ ಕುಡಿಸಿದ್ದೆ. ಇದು ಕುಡಿಲಿಕ್ಕೆ ಆಗಲಿಲ್ಲ ಅವರಿಗೆ.
ಸಿಸ್ಟರ್ ಸ್ವಲ್ಪ ಕುಡಿತಿದ್ರು, ಆಗಲಿಲ್ಲ ಅವರಿಗೆಲ್ಲ ಕುಡಿಲಿಕ್ಕೆ. ಅಷ್ಟು ಕಹಿ ಅಂದರೆ ಅಷ್ಟು ಕಹಿ ಇರೋದು ಇದು. ಬಟ್ ನನ್ನ ಫೇವ್ರೇಟ್ ಇದು ಪರ್ಸ್ನಲಿ. ನಾನು ಜಿಮ್ಮಿಗೆ ಹೋಗುವಾಗಲೂ ಕೂಡ ಬಿಫೋರ್ ವರ್ಕೌಟ್ ಇದನ್ನೇ ಕುಡಿತಿದ್ದೆ, ಒಂದು 1 ಅವರ್ ಮುಂಚೆನೇ ಇದು. ಬಟ್ ವರ್ತ್, ಎನರ್ಜಿಗೆ ಬೂಸ್ಟ್ ಮಾಡಲಿಕ್ಕೆ ಒಳ್ಳೆಯದು ಇದು. ಇವತ್ತಿನ ಈ ವಿಡಿಯೋ ಕೂಡ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೇನೆ. So my dear family members, subscribers, support ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಶೇರ್ ಕೂಡ ಮಾಡಿ. ಓಕೆ, ಯಾರು ಕೂಡ ಕಂಜೂಸ್ ಮಾಡಬೇಡಿ ಲೈಕ್ ಮಾಡಲಿಕ್ಕೆ, ಕಮೆಂಟ್ ಮಾಡಲಿಕ್ಕೆ. ಕಂಜೂಸ್ ಮಾಡುವವರೆಲ್ಲ, ಲೈಕ್ ಮಾಡದೇ ಇರೋರೆಲ್ಲ ಕಂಜೂಸ್ ಮಾಡುವವರು. ನನಗೆ ದುಡ್ಡು ಬೇಡ ರೀ ನಿಮ್ಮದು, ಒಂದು ಲೈಕ್ ಒಂದು ಕಮೆಂಟ್ ಕೊಟ್ಬಿಡಿ, ಅಷ್ಟೇ ಸಾಕು. ಯಾರ ಹತ್ರ ಸಾಲ ಕೇಳ್ತಾ ಇಲ್ಲ ನಾನು. Okay, thank you, thank you for your support. Next ವಿಡಿಯೋದಲ್ಲಿ ಸಿಗೋಣ. ಓಕೆ.